ಆ ಆಸ್ಪತ್ರೆಯಲ್ಲಿ ಸಮಸ್ಯೆ ಒಂದಾ ಎರಡ. ಮೊನ್ಮೊನ್ನೆಯಷ್ಟೇ ಕರೆಂಟ್ ಇಲ್ಲದೆ ಅಲ್ಲಿನ ರೋಗಿಗಳು ಪರದಾಡ್ತಿದ್ರು. ಈಗ ವೆಂಟಿಲೇಟರ್ ಬೆಡ್ ಇಲ್ಲದೆ ಸಂಕಷ್ಟದಲ್ಲಿದ್ದಾರೆ. ಬೀದರ್ನ ಬಿಮ್ಸ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆನೇ ಎಲ್ಲಿ ನೋಡಿದ್ರು. ಬೀದರ್ನ ಬಿಮ್ಸ್ ಆಸ್ಪತ್ರೆಯಲ್ಲಿ ಬರೀ ಅವ್ಯವಸ್ಥೆ, ವ್ಯವಸ್ಥೆನೇ ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ ಕರೆಂಟ್ ಇಲ್ಲದೆ ಪರದಾಡುವಂತ ಪರಿಸ್ಥಿತಿಯಾಗಿತ್ತು. ಅದರ ಬೆನ್ನಲ್ಲೇ ಈಗ ವೆಂಟಿಲೇಟರ್ ಬೆಡ್ ಇಲ್ಲದೆ ರೋಗಿಗಳು ಪರದಾಡ್ತಿದ್ದಾರೆ. ವೆಂಟಿಲೇಟರ್ ಬೆಡ್ ಇಲ್ಲ ಅಲ್ಲಿ. ಆಸ್ಪತ್ರೆಯ ಆವರಣದಲ್ಲೇ ಗಂಟೆಗಟ್ಟಲೆ ರೋಗಿಗಳು ಕಾಯ್ತಿದ್ದಾರೆ. ಅಪಘಾತವಾಗಿ ಬಿಮ್ಸ್ ಆಸ್ಪತ್ರೆಗೆ ಬಂದಿದ್ದಂತ ಇಬ್ಬರು, ಮರಕಲ ಗ್ರಾಮದ ಪ್ರಶಾಂತ್ ಬಿರಾದರ್ ಮತ್ತು ಔರಾದ್ನ ವ್ಯಕ್ತಿಗೆ ಚಿಕಿತ್ಸೆ ಬೇಕಿತ್ತು. ಬೆಡ್ ಸಿಗದೆ ಪರದಾಡಿದ್ದಾರೆ ಅವರೆಲ್ಲರೂ. ಸದ್ಯ ವೈದ್ಯಾಧಿಕಾರಿಗಳ ವಿರುದ್ಧ ರೋಗಿಗಳು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಪಾಪ ಆಕ್ರೋಶ ಹೊರಗಾಕೋದಕ್ಕೂ ಶಕ್ತಿ ಇಲ್ಲ ರೋಗಿಗಳವರು. ರೋಗಿಗಳು ಗರಂ ಆದ ಬಳಿಕ ಈಗ ಬೆಡ್ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಅಡ್ಮಿಟ್ ಮಾಡಿಕೊಳ್ಳುವಾಗ ಉಡಾಫೆಯ ಉತ್ತರವನ್ನ ಕೊಡ್ತಾರಂತೆ ವೈದ್ಯಾಧಿಕಾರಿಗಳು. ಆರ್ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ಇರೋದು ಕೇವಲ ಹತ್ತು ವೆಂಟಿಲೇಟರ್ ಬೆಡ್ಗಳು ಮಾತ್ರ ಇಲ್ಲಿ. ಬಿಮ್ಸ್ ಆಡಳಿತ ಮಂಡಳಿಯ ನಿರ್ಲಕ್ಷ್ಯಕ್ಕೆ ರೋಗಿಗಳು ಪರದಾಡ್ತಿದ್ದಾರೆ. ಅವರು ಗೋಳು ಯಾರು ಕೇಳ್ತಾರೆ? ಮತ್ತೊಬ್ಬ ರೋಗಿಯನ್ನ ಆಂಬ್ಯುಲೆನ್ಸ್ನಲ್ಲೇ ತಪಾಸಣೆಯನ್ನ ನಡೆಸಿದಾರಂತೆ ವೈದ್ಯರು. ಬಿಮ್ಸ್ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆಗೆ ಈಗ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗುತ್ತೆ ಅಂತ ಆಸ್ಪತ್ರೆಗೆ ಬಂದ್ರೆ ಅಲ್ಲಿ ವೆಂಟಿಲೇಟರ್ ಬೆಡ್ಗಳ ವ್ಯವಸ್ಥೆ ಇಲ್ಲದನೆ ಆಂಬ್ಯುಲೆನ್ಸ್ನಲ್ಲಿ ಚಿಕಿತ್ಸೆ ಕೊಡ್ತಿದ್ದಾರಂತೆ. ಸ್ವಲ್ಪ ಹೆಚ್ಚು ಕಡಿಮೆ ಜೀವಕ್ಕೇನಾದ್ರೂ ಆದ್ರೆ ಯಾರು ತಂದು ಕೊಡ್ತಾರೆ? ರೋಗಿಗಳ ಗೋಳ್ ನೋಡಿ, ಇತ್ತೀಚೆಗಷ್ಟೇ ಕರೆಂಟ್ ಇಲ್ಲದೆ ಲೈಟ್ ಎಲ್ಲ ಹಿಡ್ಕೊಂಡೆಲ್ಲ ಚಿಕಿತ್ಸೆಯನ್ನ ಕೊಡ್ತಾ ಇದ್ರು. ಆ ಸಮಸ್ಯೆ ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ತಾರೆ ಬೀಮ್ಸ್ನ ಆಸ್ಪತ್ರೆ ಅಂದ್ಕೊಂಡ್ರೆ ನೋ, ಇಲ್ಲ, ನಾವಿರೋದೇ ಹಿಂಗೆ ನೋಡಿ ಸ್ವಾಮಿ ಅಂತಿದ್ದಾರೆ. ವೆಂಟಿಲೇಟರ್ ಬೆಡ್ಗಾಗಿ ರೋಗಿಗಳು ನೋಡಿ ಕ್ಯೂ ನಿಲ್ತಿದ್ದಾರೆ, ನಿಂತ್ಕೊಂಡು ಒದ್ದಾಡ್ತಿದ್ದಾರೆ.
ಸಾಯಂಕಾಲ ನಮ್ಮ ಸ್ನೇಹಿತರಾದ ಅಪಘಾತದಲ್ಲಿ ತೊಡಗಿದ ಆಗಿದ್ದಾಗ ನಾವು ಹಾಸ್ಪಿಟಲ್ ಬಂದಿದ್ದೆವು. ಇಲ್ಲಿ ನಮಗೆ ಒಂದು ತಾಸು ದೇಡ್ ತಾಸು ಹೊರಗೆ ನಿಂದ್ರಿಸಿದ್ರು. ಮತ್ತು ಒಳಗೆ ಹೋದ ಒಳಗೆ ಹೋಗೊಂಡಿಗೆ ಮತ್ತೊಬ್ಬರು ಸ್ವಲ್ಪ ಅವ್ರ ಜೊತೆನೂ ಕಿರಿಕಿರಿ ನಡೆದಿತ್ತು. ಅವ್ರಿಗೆ ಏನು ಹೇಳ್ತಾರೆ, ನೀವು ಟೀಚರ್ ಇದ್ರೆ ನಿಮ್ಮ ಶಾಲ್ಯಾಗ ಡಸ್ಟರ್ ಇಲ್ದ್ರ ನೀವೇನು ಮಾಡ್ತೀರಿ, ಪೆನ್ಸಿಲ್ ಇಲ್ದ್ರ ನೀವೇನು ಮಾಡ್ತೀರಿ ಅಂತೇಳಿ ಅವ್ರಿಗೆ ಕೇಳತ್ತೀವಿ. ಹಂಗೆ ಇವ್ರ ಹತ್ರ ವೆಂಟಿಲೇಟರ್ ಇಲ್ಲ ಅಂತ, ಸಿಬ್ಬಂದಿ ಇಲ್ಲ ಅಂತ, ಅದೇನೇನೋ ಹೇಳಿ ನಮಗೊಂದು ತಾಸು ದೇಡ್ ತಾಸು ನಮ್ಮ ಪೇಷಂಟ್ ಹೊರ ನಿಂದ್ರಿಸಿದ್ರು. ಈಗ ಆ ಪೇಷಂಟ್ಗೆ ಏನಾರ ಆದ್ರೆ ಯಾರು ಜವಾಬ್ದಾರಿ? ಒಂದು ತಾಸು ತನಕ ಹೊರಗೆ ನಿಂತು ಈಗ ದೇಡ್ ತಾಸಿಗೆ ಒಳಗೆ ತಗೊಂಡ್ರು. ಈಗ ಒಳಗೇನು ಟ್ರೀಟ್ಮೆಂಟ್ ಮಾಡ್ತಾರೋ ಏನಿಲ್ಲೋ ಅದು ಅವ್ರಿಗೆ ಸಂಬಂಧಪಟ್ಟು. ಒಂದು ತಾಸು ದೇಡ್ ತಾಸು ತನಕ ಒಳಗೆ ಒಯ್ಲಾಕ್ನು ಯಾರು ಈ ಹಾಸ್ಪಿಟಲ್ದಾಗ ದಿಕ್ಕು ದಿಕ್ಕುದಾದು ಇಲ್ಲ. ನಮ್ಮ ನಮ್ಮ ಬ ಗರೀಬ್ ಅವರು ಬಡ ಜನರು.
ಈಗೇನು
ಇಲ್ಲ, ಒಂದೊಂದು ಗಂಟೆ ಅಂದ್ರ ಅಂತಂದ್ರ ಈಗ ಎಮರ್ಜೆನ್ಸಿ ಅಂತ ಬರ್ತೀರಿ ನೀವು. ಒಂದ್ ಗಂಟೆ ಇಲ್ಲಿ ರೋಡ್ ಮ್ಯಾಗೆ ನಿಂದ್ರಸರ್ ಅಂದ್ರ ಪೇಷಂಟಿಗೆ ಹೊಯ್ದು ಏನ್ರ ಆಯ್ತು ಹೆಂಗಂದ್ರ ಹೆಂಗ ಅಂತ ಇಂಥ ಸ್ಥಿತಿದಾಗ.
ಅದು ಅವರು ಈಗ ನಾವು ಏನು ಆಯ್ತದಂತೆ ನಾವು ಅದೇ ಆದ್ಮೇಲಿಂದು ಇದು ನಿಮ್ಮಂಥವ್ರಿಗೆಲ್ಲ ಇಂಥದ್ದು ಇನ್ನು ಮುಂದರ ಆಗ್ಬಾರ್ದು, ಈಗ ನಮ್ಗಾರ ಆಗ್ಯದ. ಆ ಇದು ಅವರು ಅದು ಹಿಂಗೆ ಆಯ್ತು ಅಂದ್ರೆ ಅವ್ರು ಹೇಳ್ಬೇಕು, ಹಿಂಗೆ ಒಂದು ತಾಸು ನಿಂದಿರ್ಸಿರಿ ನೀವು, ಅದಕ್ಕೆ ಏನಾರ ಆದ್ರೆ ಯಾರು ಏನು ಅಂತ ಅದಕ್ಕೆ ಉತ್ತರ ಅವ್ರು ಕೊಡ್ಬೇಕು doctors. ಅದು ಆಯ್ತದ ಅಂತೇಳಿ ನಾವು ಅದಕ್ಕೆ ಕಳ್ಕಳಿಂದೆ ಹೊಡ್ಕೊ ಬಡ್ಕೊ ಮಾಡೋದು ಇಲ್ಲಿ ಬಂದು.
ಹೌದು, ನಿಮ್ಮ ಹೆಸರು?
ಈಗ ಅದ್ರ ಉತ್ತರ ಅವ್ರು ಹೇಳ್ಬೇಕು ಒಳಗಿನವ್ರು. ಅದು ಹೊರಗೆ ದೀಡ್ ತಾಸು ಎರಡು ತಾಸು ನಿಂದಿರ್ಸಿರಿ ಆ ಪೇಷಂಟ್ಗೆ ಏನಾರ ಆದ್ರೆ ಯಾರು ಜಿಮ್ಮೆದಾರಿ ಅಂತ ಇದು ಅವ್ರಿಗೆ.
ಇಲ್ಲಿ ಇವತ್ತೊಂದು ಸಾಯಂಕಾಲ ಇಲ್ಲಿ ಒಂದು ಪೇಷಂಟ್ ತಂದಿದ್ದೀವಿ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಸುಮಾರು ಐದು ಗಂಟೆಯಿಂದ ಆರು ಗಂಟೆವರೆಗೆ ಇಲ್ಲಿ ಹೊರಗೆ ನಿಲ್ಲಿಸಿದ್ದಾರೆ ವೆಂಟಿಲೇಟರ್. ಯಾವ ಡಾಕ್ಟರ್ ಸ್ಪಂದಿಸಿಲ್ಲ, ರೆಸ್ಪಾನ್ಸೇ ಕೊಟ್ಟಿಲ್ಲ. ಒಳಗೆ ಹೋಗಿ ಕೇಳಿದ್ರು ಎರಡು ವೆಂಟಿಲೇಟರ್ ಇದಾವೆ, ಹತ್ತು ವೆಂಟಿಲೇಟರ್ ಇದಾವೆ, ನೋಡೋಣ ಇವಾಗ ಖಾಲಿ ಇಲ್ಲ ಅಂಥೇಳಿ ಒಂದು ತಾಸು ಸುಮಾರು ಹೊರಗೆ ನಿಲ್ಲಿಸಿದ್ದಾರೆ. ಸುಮಾರು ಇಲ್ಲಂದ್ರೆ ಒಂದು ಎರಡು ನೂರು ಜನರು ನಾವು ಇದ್ದೀವಿ ಇಲ್ಲಿ ಹೊರಗೆ. ನೀವು ನೋಡ್ಬೋದಿಲ್ಲ ಹಿಂದೆಲ್ಲ. ಇದು ನಮ್ದೊಂದೇ ಪೇಷಂಟ್ ಅಲ್ಲ, ಇನ್ನೂ ಎರಡು ಮೂರು ಪೇಷಂಟ್ ಇದೇ ಥರ ಮಾಡಿದ್ದಾರೆ. ನಲ್ವತ್ತು ನಲವತ್ತೈದು ಮಿನಿಟ್ ನಿಲ್ಲಿಸಿದ್ದಾರೆ ಹೊರಗೆ. ಬಟ್ ಯಾಕೆ ಈ ಥರ ಆಗ್ತದೆ ಅಂತ ಗೊತ್ತಿಲ್ಲ. ನಾವು ಯಾರು ಎಲ್ಲರೂ ಮಾತಾಡಿದ್ರೆ ಏನು ಮಾಡೋದು ಮಾಡ್ಕೋರಿ ನೀವು, ಹಿಂಗೆ ನಮ್ಮಲ್ಲಿ ಇದೇ ಥರ ಅದ, ನಮ್ಮಲ್ಲಿ ಸೀಟ್ ಜಾಸ್ತಿ ಇಲ್ಲ ಮತ್ತು ವೆಂಟಿಲೇಟರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಐದು ಗಂಟೆ ಇಲ್ಲೇ ಇದ್ದೀವಿ, ಆರು ಗಂಟೆ ಐದು ನಿಮಿಷಕ್ಕೆ ಹೋಯ್ದಾರೆ ಅವ್ರು.
ಪೇಷಂಟಿಗೆ ಎಕ್ಸಾಕ್ಟ್ ಒಂದ್ ಗಂಟೆ
ಒಂದು ಗಂಟೆ ಪೂರ ಒಂದು ತಾಸು. ಮತ್ತು ನಮಗೆ ಬಂದ್ಮೇಲೆ ಮತ್ತೆ ಹಿಂಸರಿ ಎರಡು ಪೇಷಂಟ್ ಬಂದಿವು. ಆಮೇಲೆ ಆ ಪೇಷಂಟ್ನು ಸುಮಾರು ಇಲ್ಲ ನಲ್ವತ್ತು ನಲವತ್ತೈದು ಮಿನಿಟ್ ಇಲ್ಲೇ ವೇಟ್ ಮಾಡಿ ಆಂಬುಲೆನ್ಸ್ದಾಗ
ಆಂಬುಲೆನ್ಸ್ದಾಗೆ ಯಾಕಂತ ಇದ್ರ ಸಲುವಾಗಿ ಇಷ್ಟು ದೊಡ್ಡ ಆಸ್ಪತ್ರೆ ಅದ ಇಲ್ಲಿ ವೆಂಟ
ಅವು ಈಗ ಅವ್ರಿಗೆ ಯಾರೋ ಕೇಳಲ್ವ, ಇನ್ಸೂರೆನ್ಸ್ ಮಿನಿಸ್ಟರ್ ಅವ್ರಿವ, ಸರ್ಕಾರ ಅವರೇ, ಎಲ್ಲ ಅವ್ರಿರ. ಯಾರು ಯಾರು ಡಾಕ್ಟರ್ ಕೇಳ್ಬೇಕಲ್ಲ, ಎಲ್ಲ ಮಿಲೋ ಸರ್ಕಾರ ಇದೆ ನಂಗೆ ಅನ್ನತ್ತು. ಈ ಡಾಕ್ಟರ್ ಯಾರಿಗೆ ಮಾತಾಡೋದು, ನೀವು ಏನು ಪ್ರೆಸ್ ಮಾಡ್ತೀರಿ, ಏನು ಮಾಡ್ತೀರಿ, ಯಾರಿಗೆ ಪೇಪರ್ದಾಗ ಹಾಕ್ತೀರಿ, ನ್ಯೂಸರಿಗೆ ಕರಿತೀರಿ, ಏನು ಮಾಡೋದು ಮಾಡ್ರಿ.
ಹಿಂದ್ಗಡೆ ಪೇಷಂಟ್ ಆಂಬುಲೆನ್ಸ್ ಆಯ್ತು ನೋಡ್ರಿ.
ಹಾ, ಗರೀಬ್ರ ಪರಿಸ್ಥಿತಿ ಎಲ್ಲಿ ಹೋಗ್ತದ ನೀವು ಹೇಳ್ರಿ. ಹಾ, ಡ್ಯೂಟಿ ಮಾಡ್ರಿ, ಎಲ್ಲಿ ಮಾಡ್ದಲ್ ಮಾಡ್ರಿ. ಹಾ, ಆಲ್ರೆಡಿ ನೋಡಿ, ಇವಾಗಲೂ ಇದೆ ನೋಡಿ, ಈ ತರ ಆಗ್ತಿದೆ.
ನೋಡಿ.
ಹೆಂಗ್ ಮಾಡ್ಬೇಕು ಗರೀಬರು ಹೇಳಿ.
ಇಲ್ಲ, ಎಕ್ಸಾಕ್ಟ್ಲಿ ಡಾಕ್ಟರ್ ನಿಮ್ಗೆ ಯಾರು ಯಾ ಏನ್ ರೆಸ್ಪಾನ್ಸ್ ಮಾಡ್ತಾರ ಅಂತ ನೀವು ಹೇಳೋದು?
ಡಾಕ್ಟರ್ ಏನಂತಾರ, ಎರಡು ವೆಂಟಿಲೇಟರ್ ಒಬ್ಬ ಡಾಕ್ಟರ್ ಹೇಳಿದ್ರು, ಇನ್ನೊಬ್ಬ ಡಾಕ್ಟರ್ ಏನಂತಾರ ಹತ್ತಿದೆ ಬಟ್ ಒಂದು ಖಾಲಿ ಇಲ್ಲ, ನೀವು ಹೇಳ್ತಾ ಕೊಡ್ಲಕ್ಕಾಗಲ್ಲ, ವೇಟ್ ಮಾಡಿ ಅಂತ ಹೇಳ್ತಿದ್ದಾರೆ.
ಐವತ್ತನ ಪೇಷಂಟ್ ಜೀವ ಹೋಯ್ತು ಅಂದ್ರೆ ಹೆಂಗ?
ಅದಕ್ಕೆ ನೀವು ಏನು ಮಾಡೋದು ಮಾಡ್ಕೋರಿ, ಪ್ರೆಷರ್ ಕರಿತೀರಿ, ಪೇಪರ್ದಾಗ ಹಾಕ್ತೀರಿ, ಏನು ಮಾಡ್ತೀರಿ ಮಾಡ್ಕೋರಿ. ನಾವು ಒಳಗೆ ಬಂದ್ಮೇಲೆ ರೆಸ್ಪಾನ್ಸ್ ಇದೆ, ಹೊರಗಿದ್ರೆ ರೆಸ್ಪಾನ್ಸ್ ಇಲ್ಲ ಅಂತ ಹೇಳ್ತಾರೆ. ಒಳಗಿದ್ರೆ ನೀವು ಡೆತ್ ನಮ್ಗೆ ಕುಣಿಲ್ಲ, ಒಳಗೆ ಆದ್ಮೇಲೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಬೀದರ್ನ ರಿಪೋರ್ಟರ್ ಶಿವಯ್ಯ ಮಠಪತಿ ಫೋನು ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಶಿವಯ್ಯ, ಯಾವಾಗ ಇಂಥದ್ದೊಂದು ಮಹತ್ವವಾದಂಥ ಅವ್ಯವಸ್ಥೆ ಆಗಿದ್ದು, ಆಸ್ಪತ್ರೆಗೆ ಬಂದ್ರೆ ಗುಣಮುಖರಾಗ್ತಿರಂತಂದ್ರೆ ಮತ್ತೆ ಮತ್ತೆ ಅವರ ಪ್ರಾಣ ತೆಗೆಯುವಂತ ಕೆಲಸ ಆಗ್ತಿದೆಯಲ್ಲ, ಸದ್ಯ ರೋಗಿಗಳ ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ, ವೈದ್ಯರು ಏನು ಮಾತನಾಡ್ತಿದ್ದಾರೆ, ಏನಿದು ಅವ್ಯವಸ್ಥೆ?
ಖಂಡಿತವಾಗ್ಲೂ ಅಖಿಲೇಶ್, ಏನಿದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಅವ್ಯವಸ್ಥೆ ಆಗಾರ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ಪದೇ ಪದೇ ಇಂತಹ ಎಡವಟ್ಟುಗಳು ಇಲ್ಲಿನ ವೈದ್ಯರು ಮತ್ತು ಇಲ್ಲಿನ ಆಡಳಿತ ಮಂಡಳಿ ಮಾಡ್ತಿರುವಂತದ್ದು. ಎರಡು ದಿನಗಳ ಹಿಂದೆ ಅಂತಂದ್ರೆ ಮೊನ್ನೆ ಸಾಯಂಕಾಲ ಮರ್ಕಲ್ ಗ್ರಾಮದ ಬಿರಾದರ್ ಎನ್ನುವರು ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಆಕ್ಸಿಡೆಂಟ್ಗೆ ಎಮರ್ಜೆನ್ಸಿ ಅಂತ ಬ್ರಿಮ್ಸ್ ಆಸ್ಪತ್ರೆಗೆ ಬಂದ ವೇಳೆ ಅಲ್ಲಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ಅಂದ್ರೆ ವೆಂಟಿಲೇಟರ್ ನ ಬೆಡ್ ಅವೈಲೇಬಲ್ ಇರದ ಕಾರಣ ಆ ಒಂದು ರೋಗಿಗೆ ಒಂದು ಗಂಟೆಗಳ ಕಾಲ ಆಸ್ಪತ್ರೆಯ ಆವರಣದಲ್ಲಿ ಅಲ್ಲಿ ಆಂಬ್ಯುಲೆನ್ಸ್ ನಲ್ಲೇ ಇರಿಸಲಾಗುತ್ತೆ. ಅಂದ್ರೆ ಆ ಆಸ್ಪತ್ರೆಗೂ ಕೂಡ ಅವರು ಸೇರ್ಸಿಲ್ಲ ಅವರಿಗೆ. ಒಂದು ಗಂಟೆಗಳ ಕಾಲ ಬಳಿಕ ಅದಾದ ಮೇಲೆ ವೆಂಟಿಲೇಟರ್ ಎಲ್ಲಾ ವ್ಯವಸ್ಥೆ ಮಾಡಿದ ಬಳಿಕ ಆ ರೋಗಿಗೆ ಚಿಕಿತ್ಸೆಗೆ ಒಳಗಡೆ ತೆಗೆದುಕೊಂಡಿದ್ದಾರೆ. ಆದ್ರೆ ಟೋಟಲಿ ವೆಂಟಿಲೇಟರ್ ಬೆಡ್ ಸಮಸ್ಯೆ ತೀರಾ ಹೆಚ್ಚಾಗಿದೆ. ಇಲ್ಲಿ ಪ್ರತಿದಿನ ರೋಗಿಗಳು ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಇಷ್ಟೊಂದು ದೊಡ್ಡ ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಕೇವಲ ಹತ್ತೇ ವೆಂಟಿಲೇಟರ್ ಬೆಡ್ ಇದಾವೆ. ಅಂದ್ರೆ ಬೇರೆ ಬೇರೆ ರೀತಿ ಸಮಸ್ಯೆ ಕೂಡ ಇಲ್ಲಿನ ರೋಗಿಗಳು ಎದುರಿಸ್ತಾ ಇದ್ದಾರೆ. ವೆಂಟಿಲೇಟರ್ ಬೆಡ್ ಇಲ್ಲದ ಕಾರಣ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಸಾಕಷ್ಟು ರೀತಿಯಲ್ಲಿಂದ ಹಣ ಅಲ್ಲಿನ ಖಾಸಗಿ ವೈದ್ಯರಿಗೆ ಅಲ್ಲಿ ಅವರು ಕೊಡ್ತಾ ಇರುವಂತದ್ದು. ಅಂತಂದ್ರೆ ಇಲ್ಲಿ ಕೇವಲ ಇದು ವೆಂಟಿಲೇಟರ್ ಸಮಸ್ಯೆ ಅಷ್ಟೇ ಅಲ್ಲ, ಇಲ್ಲಿನ ಆಡಳಿತ ಮಂಡಳಿ ಯಾವ ರೀತಿ ಒಂದು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ವಿದ್ಯುತ್ ಸಮಸ್ಯೆ ಆಗಿರ್ಬೋದು, ಆ ಕುರಿತು ಕೂಡ guarantee news ನಲ್ಲಿ ವರದಿ ಬಿತ್ತರ ಮಾಡಲಾಗಿತ್ತು. ಮತ್ತೆ ಸಮರ್ಪಕವಾಗಿ ಇಲ್ಲಿ ಬೆಡ್ ವ್ಯವಸ್ಥೆ ಕೂಡ ಇಲ್ಲಿನ ವೈದ್ಯಾಧಿಕಾರಿಗಳು ಮಾಡ್ತಿಲ್ಲ. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಆಗಿರ್ಬೋದು ಮತ್ತು ಜಿಲ್ಲಾಡಳಿತ ಗಮನ ಹರಿಸಬೇಕಾಗುತ್ತೆ. ಅಂದ್ರೆ ಪದೇ ಪದೇ ಇಲ್ಲಿನ ಆಡಳಿತ ವ್ಯವಸ್ಥೆ ಯಾವ ರೀತಿ ಎಡವಟ್ ಮಾಡ್ಕೊಳ್ತಾ ಇದ್ದಾರೆ, ರೋಗಿಗಳ ಜೊತೆ ಯಾವ ರೀತಿ ಒಂದು ಯಾವ ರೀತಿ ಒಂದು ಅವ್ರಿಗೆ ಇದು ಮಾಡ್ತಾ ಇದ್ದಾರೆ ಅನ್ನೋದು ಕುರಿತು ಸಂಪೂರ್ಣವಾಗಿ ಕಂಟಿನ್ಯೂಸ್ಲಿ ಈ ಕುರಿತು ನಾವು guarantee news ನಲ್ಲಿ ಸುದ್ದಿ ಕೂಡ ಬಿತ್ತರವನ್ನ ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ಬಂದಿರುವ ಮಾಹಿತಿ ಪ್ರಕಾರ ಆ ಏನು ಬೀರದಾರ್ ಇದ್ದಾರೆ ಮರ್ಕಲ್ ಗ್ರಾಮಸ್ಥರು, ಅವರು ಈಗಾಗಲೇ ಡೆತ್ ಆಗಿದೆ ಅನ್ನೋ ಮಾಹಿತಿ half an hour back side ಈಗ ಆ ಕುರಿತು ಮಾಹಿತಿ ಕೂಡ ಬಂದಿದೆ. ಅಂತಂದ್ರೆ ಅವರು ಬಿಡ್ ಹೆಡ್ ಇಂಜುರಿ ಆಗಿತ್ತು ಅವರಿಗೆ. ಹೆಡ್ ಇಂಜುರಿ ಆದಾದ್ಮೇಲೆ ಅವರು ಚಿಕಿತ್ಸೆಯನ್ನ ಫಲಕಾರಿಯಾಗದೆ ಅವರು ಮೃತ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಬಂದಿರುವಂತದ್ದು ಅಖಿಲೇಶ್.
ಜೊತೆಲಿ ಒಂದ್ ಕಡೆ ಮೃತಪಟ್ಟಿರೋದು, ಮೊನ್ನೆ ಕರೆಂಟ್ ಇಲ್ಲ, ಇವತ್ತು ವೆಂಟಿಲೇಟರ್ ಬೆಡ್ ಇಲ್ಲ ಅಂದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ಎಷ್ಟು ವೆಂಟಿಲೇಟರ್ ಬೆಡ್ ಇದೆ ಅಂತೆ ಸದ್ಯ ಅಲ್ಲಿರುವಂಥ ವ್ಯವಸ್ಥೆಗಳು?
ಕೋವಿಡ್ ಸಮಯದಲ್ಲಿ ಸುಮಾರು ತೊಂಬತ್ತು ವೆಂಟಿಲೇಟರ್ ಇಲ್ಲಿ ಅವೈಲೇಬಲ್ ಇತ್ತು ಬ್ರಿಮ್ಸ್ ನ ಜಿಲ್ಲಾ ಆಸ್ಪತ್ರೆಯಲ್ಲಿ.
ಹ್ಮ್ ಹ್ಮ್
ಆದ್ರೆ ಸದ್ಯಕ್ಕೆ ಇಲ್ಲಿ ಕೇವಲ ಹತ್ತು ವೆಂಟಿಲೇಟರ್ ಬೆಡ್ಗಳು, ಹತ್ತು ಪೇಷಂಟ್ ಗಳಿಗೆ ಮಾತ್ರ ಇವರು ಪ್ರೊವೈಡ್ ಮಾಡ್ಲಿಕ್ಕೆ ಇಲ್ಲಿ ವೆಂಟಿಲೇಟರ್ ವೆಂಟಿಲೇಟರ್ ಬೆಡ್ ಇದಾವೆ. ಇಷ್ಟೊಂದು ದೊಡ್ಡ ಜಿಲ್ಲಾಸ್ಪತ್ರೆ ಇದೆ, ಸಾಕಷ್ಟು ಇಲ್ಲಿ ಬಸವ ಕಲ್ಯಾಣ, ಹುಮ್ನಾಬಾದ್, ಔರಾದು ಬೇರೆ ಬೇರೆ ಕಡೆಯಿಂದ ಕೂಡ ಇಲ್ಲಿ ರೋಗಿಗಳು ಬರ್ತಾರೆ. ಸೊ ಮಿನಿಮಮ್ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಇಲ್ಲಿ ವೆಂಟಿಲೇಟರ್ ಬೆಡ್ ಅವಶ್ಯಕತೆ ಇದೆ. ಈ ಕುರಿತು ಈಶ್ವರ್ ಖಂಡ್ರೆ ಅವರು ಕೂಡ ಲಾಸ್ಟ್ ಟೈಮ್ ಒಂದು ಸಭೆಯಲ್ಲಿ ಕೂಡ ಈ ಕುರಿತು ಒಂದು ಪ್ರಸ್ತಾಪ ಕೂಡ ಆಗಿದೆ. ಆದ್ರೆ ಇಲ್ಲಿನ ವೈದ್ಯಾಧಿಕಾರಿಗಳು ಮುತುವರ್ಜಿ ವಹಿಸಿಕೊಂಡು ವೆಂಟಿಲೇಟರ್ ನ ಬೆಡ್ ಹೆಚ್ಚಳ ಮಾಡುವ ಒಂದು ಕೆಲಸ ಮಾಡಬೇಕಾಗಿರುವಂತದ್ದು ಅಖಿಲೇಶ್.
ಜೊತೆಲಿ ಈಗ ಅಪಘಾತ ಆಗಿತ್ತಲ್ಲ ಬಿರಾದರ್ ಅವ್ರಿಗೆ, ಒಂದು ಗಂಟೆಗಳ ಕಾಲ ಆಸ್ಪತ್ರೆ ಹೊರಗಡೆನೇ ಇರ್ತಾರ ಬೆಟ್ಟಿಲ್ದೆ ಬೆಟ್ಟಿಲ್ದೇನೆ. ಸದ್ಯ ಈಗ ವೈದ್ಯಾಧಿಕಾರಿ ಏನ್ ಹೇಳ್ತಿದ್ದಾರೆ? ಅಪಘಾತದಿಂದ ಮೃತಪಟ್ರ ಅಥವಾ ನಮ್ ನಿರ್ಲಕ್ಷ್ಯ ಅಂತ ಏನ್ ಹೇಳ್ತಿದ್ದಾರೆ ಅಲ್ಲಿನ ವೈದ್ಯರು ಅಂತ?
ಅಂದ್ರೆ ಸದ್ಯಕ್ಕೆ ಅವ್ರು ಹೇಳ್ತಿರೋದು ಅವರು ಸ್ವಲ್ಪ ಸೀರಿಯಸ್ ಆಗಿದ್ರು, ಆಕ್ಸಿಡೆಂಟ್ ಆಗಿದ್ದ ನಂತರ ಇಲ್ಲಿ ಬೀದರ್ನ ಒಂದು ಖಾಸಗಿ ಗುರುನಾನಕ್ ಖಾಸಗಿ ಆಸ್ಪತ್ರೆ ಇದೆ, ಆ ಆಸ್ಪತ್ರೆಗೆ ಪೇಷಂಟ್ ಕರ್ಕೊಂಡು ಹೋಗಿದ್ರು. ಇಲ್ಲಿ ಆಸ್ಪತ್ರೆಯಲ್ಲಿ ಇವರು ಬದುಕುಳಿಯಲ್ಲ, ನೀವು ಬ್ರಿಮ್ಸ್ ಆಸ್ಪತ್ರೆಗೆ ಹೋಗಿ ಅಂತ ರೆಫರ್ ಮಾಡಿದ್ರಂತ ಅವರಿಗೆ. ಹೀಗಾಗಿ ಅವರು ಬ್ರಿಮ್ಸ್ ಆಸ್ಪತ್ರೆಗೆ ಬಂದ್ ಬಂದಿದ್ದಾರೆ ಆ ಪೇಷಂಟ್ಗೆ ಕರ್ಕೊಂಡು ಅಲ್ಲಿನ ಅವರು ರೋಗಿಗಳ ಸಂಬಂಧಿಕರು. ಅಂದ್ರೆ ಟೋಟಲಿ ಅವ್ರಿಗೆ ಹೆಡ್ ಇಂಜುರಿ ಜಾಸ್ತಿ ಆಗಿದ್ರಿಂದ ಈ ಒಂದು ಸಾವಾಗಿದೆ, ನಮ್ದು ಯಾವುದೇ ರೀತಿ ನಿರ್ಲಕ್ಷ್ಯ ಇಲ್ಲ ಅಂತ ಆ ಒಂದು ಬ್ರಿಮ್ಸ್ ನ ವೈದ್ಯರು ಹೇಳ್ತಿರುವಂತದ್ದು ಅಖಿಲೇಶ್.
ಜೊತೆಲಿ ಈಗ ಅವರ ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ, ಇತರ ರೋಗಿಗಳು ಏನ್ ಹೇಳ್ತಿದ್ದಾರೆ, ಏನ್ ಆಗ್ರಹ ಮಾಡ್ತಿದ್ದಾರೆ ಅಂತ ಅಲ್ಲಿನ ಸಾರ್ವಜನಿಕರು?
ಸಾರ್ವಜನಿಕರು ಪದೇ ಪದೇ ಹೇಳ್ತಿರುವುದು ಇದೆ, ಇಲ್ಲಿನ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗ್ಬೇಕು, ಮತ್ತೆ ಇಲ್ಲಿ ನಾವು ಚಿಕಿತ್ಸೆಗೆಂದು ಬರ್ತಿರುವಂತವರಿಗೆ ಇಲ್ಲಿನ ವೈದ್ಯರು ಸ್ಪಂದನೆ ಮಾಡ್ತಾ ಇಲ್ಲ. ಓವರಲ್ಲಿ ಈ ಒಂದು ಹಾಸ್ಪಿಟಲ್ಗೆ ಚಿಕಿತ್ಸೆಯ ಅಗತ್ಯ ಇದೆ ಅಗತ್ಯ ಇದೆ. ಇಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಸರ್ಕಾರ ಈ ಕಡೆ ಗಮನ ಹರಿಸಿ ಈ ಜಿಲ್ಲಾಸ್ಪತ್ರೆಗೆ ಯಾವ ರೀತಿ.
ಎಸ್ ಶಿವಯ್ಯ, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆ ಈಗ ಸೋಮಶೇಖರ್ ಅಂತ ರೋಗಿಯ ಸ್ನೇಹಿತರೊಬ್ರು ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಸಮಸ್ಯೆ ಇದೆ ಅಂತ ಆಸ್ಪತ್ರೆಗೆ ಹೋಗ್ತಿದ್ರೆ ಅದು ಎಂತ ಅವ್ಯವಸ್ಥೆಗಳು? ನೀವು ಯಾವಾಗ ಹೋಗಿದ್ರಿ?
ಹೌದು
ಸದ್ಯ ನಿಮ್ಮ ಮನೆಯವರು ಯಾರು ಹೇಗಿದ್ದಾರೆ, ಅವ್ರ ಪರಿಸ್ಥಿತಿ ಏನ್ ಹೇಳ್ತೀರಾ ಸರ್ ಈ ಅವ್ಯವಸ್ಥೆ ಬಗ್ಗೆ?
ಹೌದು. ಇಲ್ಲ ಸರ್, ಡೆತ್ ಆಗಿದೆ ಸರ್, ಇವತ್ತೇ ಆಯಿತು ಮೋಕ್ಷ ಕೂಡ.
ಓ ಹೌದಾ, ಡೆತ್ ಆಯ್ತಾ?
ಹೌದು ಸರ್.
ವೈದ್ಯರು ಏನು ಏನು ಹೇಳ್ತಿದ್ದಾರೆ? ಏನ್ ಏನಾಯ್ತು ಅವತ್ತು? ನೀವು ಎಷ್ಟೊತ್ತಿಗೆ ಹೋಗಿದ್ರಿ? ವೈದ್ಯರು ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತ?
ಸರ್ ಸರ್ ನಾವು ಅವತ್ತು ನೋಡಿ ಮೊನ್ನೆ ದಿವಸ, ನಿನ್ನೆ ಬಿಟ್ಟು ಮೊನ್ನೆ ದಿವಸ, ಮೊನ್ನೆ ಅವರಿತ್ತು ಸರ್ ಅಂದ್ರೆ ಇವತ್ತು ಬುಧವಾರ ಅಂದ್ರೆ ಮೊನ್ನೆ ಸೋಮವಾರ ದಿವಸ ಸರ್.
ಅಂದ್ರೆ ನೀವು ಹೋದಂತ ಸಂದರ್ಭದಲ್ಲಿ ನಿಮ್ಗೆ ಬೆಡ್ ವ್ಯವಸ್ಥೆ ಮಾಡಿಕೊಟ್ರ, ತಕ್ಷಣವೇ ಬಂದ್ರ ಅಥವಾ ಏನ್ ಮಾಡಿಸಿದ್ರು ಆ ಸಂದರ್ಭದಲ್ಲಿ ಡಾಕ್ಟ್ರು ಅಂತ?
ಲೇಟ್ ಲೇಟ್ ಆಗಿದೆ ಸರ್, ಒಂದು ತಾಸು ಹೊರಗಡೆನೇ ವೇಟ್ ಮಾಡಿಸಿದೆ ಸರ್, ವೆಂಟಿಲೇಟರ್ ಇಲ್ಲ ಅಂತ ಹೇಳ್ತಿದ್ರು.
ಒಂದು ತಾಸು ನೀವು ಹೊರಗಡೆಯಿಂದ ಒಂದು ತಾಸು ಅವ್ರು ಹಾಗೆ ಇದ್ರ?
ಹೌದು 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 ಸರ್, ಹೌದು ಹೌದು ಸರ್,
ಏನಾಗಿತ್ತು ಅವ್ರಿಗೆ ಆ ಸಂದರ್ಭದಲ್ಲಿ? ಆಕ್ಸಿಡೆಂಟ್ ಆಗಿತ್ತಾ?
ಹೌದು ಸರ್, ಬೈಕ್ ಆಕ್ಸಿಡೆಂಟ್ ಆಗಿತ್ತು ಸರ್.
ಹೌದು. ಆಗ ಅಷ್ಟೇ ಎಮರ್ಜೆನ್ಸಿ ಇದ್ರು ಕೂಡ ಡಾಕ್ಟರ್ ಬಂದು ರಿಸೀವ್ ಮಾಡೋದಾಗಿರ್ಲಿ ಅಥವಾ ಫಸ್ಟ್ ಏಡ್ ಕೊಡೋದಾಗಿರ್ಬೋದು, ಬೇರೆ ಏನು ಮಾಡಿಲ್ವಾ ಆವಾಗ?
ಹಾಂ ಇಲ್ಲ ಸರ್, ಅದು ಏನಿತ್ತು ಸರ್, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸರ್, ಅದು ನಾವು ಇವರು ಮೊದಲು ಖಾಸಗಿ ಹಾಸ್ಪಿಟ್ಲ್ ಹೋದಿರಿ ಸರ್,
ಹ್ಮ್ ಹ್ಮ್
ಅಲ್ಲಿಂದ ಅವ್ರು ರೆಫರ್ ಮಾಡಿದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ರಿ ಅಂತೇಳಿ.
ಹಾ
ಅದಕ್ಕೆ ಅಲ್ಲಿಂದ ವೆಂಟಿಲೇಟರ್ ಹಚ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಬಂದೇವು ಸರ್.
ಓ, ಆ ಸಂದರ್ಭದಲ್ಲಿ ಒಳಗಡೆ ವೆಂಟಿಲೇಟರ್ ಇಲ್ಲ, ಹಾಗಾಗಿ ಆಂಬ್ಯುಲೆನ್ಸ್ ಅಲ್ಲೇ.
ಹೌದು, ಆಂಬುಲೆನ್ಸ್ ವೆಂಟಿಲೇಟರ್ದಾಗ ತಂದು ಅಲ್ಲೇ ಒಂದು ತಾಸು ಹೊರಗಡೆ ಇದ್ದೀವಿ ಸರ್.
ಅಯ್ಯೋ, ನಿಜಕ್ಕೂ ಕೂಡ
ಹಾಂ, ಡಾಕ್ಟರ್ ಸ್ವಲ್ಪ ಮಾತಾಡಿದ್ರೆ ಐದು ನಿಮಿಷ ಬರುತ್ತೆ, ಹತ್ತು ನಿಮಿಷ ಬರುತ್ತೆ ಅಂತೇಳಿ ಸುಮಾರು ಒಂದು ತಾಸು. ಅದು ನಮ್ದು ಒಂದೇ ಪೇಷಂಟ್ ಅಲ್ಲ, ಮೂರ್ನಾಲ್ಕು ಪೇಷಂಟಿಗೆ ಈ ಥರ ಆಗಿದೆ ಸರ್ ಅವತ್ತಿನ ಡೇ.
ಒಂದು ಒಬ್ಬೊಬ್ಬ ಆ ರೀತಿಯಾಗಿ ವೆಯ್ಟ್ ಮಾಡಿಸಿದ್ರ?
ಹೌದು ಹೌದು ಸರ್.
ಅದಾದ್ಮೇಲೆ ನೀವು ವೈದ್ಯರ ಹತ್ರ ಏನಾದ್ರು ಕೇಳಿದ್ರ? ಅವ್ರೇನಾದ್ರು ಈ ರೀತಿಯ ಈ ಮೃತಪಟ್ಟ ಮೇಲೆ ಏನಾದ್ರು ಅವ್ರೇನಾದ್ರು ಪ್ರತಿಕ್ರಿಯೆ ಕೊಟ್ರ ಡಾಕ್ಟರ್ಸ್ಗಳು?
ಇಲ್ಲ, ಅವ್ರು ಏನು ಕೊಟ್ಟಲೆ ಸರ್, ಬಟ್ ಇದು ಸೀರಿಯಸ್ ಇತ್ತು, ಹಾಗಾಗಿ ನಾವು ಏನು ಟ್ರೀಟ್ಮೆಂಟ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು.
ಸದ್ಯ ನೀವೇನು ಆಗ್ರಹಿಸ್ತೀರಿ ಈಗ ಡಾಕ್ಟರ್? ಈ ರೀತಿಯಾಗಿ ಅವ್ಯವಸ್ಥೆ ಆದ್ರೆ ಪಾಪ ಎಮರ್ಜೆನ್ಸಿ ಇರುತ್ತೆ, ಜೀವ ಉಳಿಸ್ಬೇಕು, ಆದ್ರೆ ಹಿಂಗಾಗ್ತಿದ್ರೆ?
ಹೌದು ಹೌದು ಸರ್, ಅದೇ ಹೇಳ್ತೀರ ಸರ್. ಈಗ ಏನು ಮಾಡ್ಬೇಕು ಸರ್ ಈಗ ನಮ್ಮ ತೀಜೆ ಹೋಯ್ತಲ್ಲ ಸರ್, ಈಗ ನೀವು ನಮ್ಮದು ಗೆಳೆಯನೇ ಹೋದ್ರು, ನಮ್ಮ ಖಾಸ್ ಗೆಳೆಯ ಸರ್.
ಓಹೋ
ಹಾಂ, ಈಗ ನಾವು ಅದ್ರ ಕಡೆದೇ ನಾವು ಒಲ್ದು ಸರ್, ನಾವು ಜಾಸ್ತಿ ಅವರ ಹಿಂಗೆ ಏನಾರ ಇದ್ದರೆ ಹೋಯ್ತೀವಿ ಸರ್ ಹಾಸ್ಪಿಟಲ್, ನಾವು ನೋಡಲ್ಲ ಬಿ. ಬಟ್ ಅವ್ರು ಒಳಗೆ ನೋಡಿದ್ರೆ ಇಷ್ಟು ಸರ್ ಕ್ಲೀನ್ನೆಸ್ ಇಲ್ಲ, ಕ್ಲೀನ್ ಬಿ ಇಲ್ಲ ಸರ್.
ಹೌದಾ?
ಹಾಸ್ಪಿಟಲ್ ನೋಡಿದ್ರೆ ಕ್ಲೀನ್ ಮೇಂಟೈನ್ ಇಲ್ಲ, ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಅವತ್ತಿನ ದಿನ ಒಂದು ಚಿಕ್ಕ ಹುಡುಗಿ ಅಡ್ಮಿಟ್ ಮಾಡ್ಯಾರ ಸರ್, ಮ್ಯಾಲ ಒಂದು ನಾಲ್ಕನೇ ಮಹಡಿ ಮೇಲೆ.
ಹಾ ಹಾ
ಅವ್ರಿಗೆ ಗ್ಲುಕೋಸ್ ಹಚ್ಚಿ ಕೆಳಗೆ ಬಂದಾರ, ಅವರು ಇಬ್ಬರು ತಾಯಿ ತಂದೆ ಟಾರ್ಚ್ ಹಾಕೊಂಡು ಕುಂತಾರ ಮಗು ಬಲ್ಲಿ ಕತ್ತಲ ಸರ್.
ನಿನ್ನೆ ನೀವು ಕೂಡ?
ಮೊನ್ನೆ ಸರ್, ಮೊನ್ನೆ ಆಗುತ್ತೆ ನಾವು ಹೋಗಿದ್ದ ದಿವಸ.
ಓಕೆ ಓಕೆ ಓಕೆ.
ಹಾಂ, ಅದ್ರ ಬಾದಿಗೆ ಎಚ್ಚೆತ್ಕೊಂಡಿರ್ಬೇಕು ಸರ್, ಯಾಕಂದ್ರೆ ಎಲ್ಲ ನ್ಯೂಸ್ ಆಗ್ಯದಲ್ಲ ಸರ್, ಹೈಲೈಟ್ ಆಗ್ಯದ, ಎಚ್ಚೆತ್ಕೊಂಡಿರ್ಬೇಕು.
ಸದ್ಯ ನೀವೇನು ಆಗ್ರಹಿಸ್ತೀರಿ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಅವ್ರಿಗೆ ಇಂಥ ನಿರ್ಲಕ್ಷ್ಯ ಆಗ್ತಿದ್ರೆ ಹೆಂಗೆ ಸರ್?
ಮತ್ತು ಸರ್ ಈಗ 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 ನಮ್ದಂತೂ ಹೋಗಿ ಸರ್, ಈ ಥರ ನಿರ್ಲಕ್ಷ್ಯ ಮುಂದೆ ಮಾಡಬಾರ್ದು ಸರ್. ಬೇರೆ ಬಡ ರೋಗಿಗಳಿಗೆ ಕರೆಕ್ಟಾಗಿ ಸ್ಪಂದಿಸಿ ಕರೆಕ್ಟಾಗಿ ಚಿಕಿತ್ಸೆ ಕೊಡ್ಬೇಕಂತ ಹೇಳ ಬಯಸ್ತೀನಿ ಸರ್.
ಹ್ಮ್ ಹ್ಮ್ ಎಸ್ ಸರ್, ಧನ್ಯವಾದಗಳು ಸರ್ guarantee news ಜೊತೆ ಮಾತನಾಡಿದ್ದಕ್ಕೆ.
ಹಾಂ.
ನೋಡಿ ಎಂತ ಅವ್ಯವಸ್ಥೆ ಇದೆ. ಈಗಾಗಲೇ ಪ್ರಾಣ ಹೋಗಿದೆ, ಎಮರ್ಜೆನ್ಸಿ ಇತ್ತು, ವೆಂಟಿಲೇಟರ್ ಮೂಲಕವಾಗಿಯೇ ಆಂಬ್ಯುಲೆನ್ಸ್ ಅಲ್ಲೇ ಬಂದು ಒಂದು ತಾಸಿಗೂ ಹೆಚ್ಚು ಕಾಲ ಒಬ್ಬರೇ ಅಲ್ಲ ಅನೇಕರಿದ್ರು. ಈಗ ಜವಾಬ್ದಾರಿ ಯಾರು ಹೊತ್ಕೊಂತಾರೆ? ಎಮರ್ಜೆನ್ಸಿ ಇರುವಂತ ಒಂದು ಪೇಷಂಟ್ ಅನ್ನ ಇಮಿಡಿಯೇಟ್ ಆಗಿ I C U ಕರ್ಕೊಳ್ಳೋದು, ಏನ್ ಚಿಕಿತ್ಸೆ ಮಾಡಬೇಕು ಮಾಡದೆ, ಬೆಡ್ ಇಲ್ಲ, ವೆಂಟಿಲೇಟರ್ ಇಲ್ಲ, ಸಮಸ್ಯೆ ಏನೇನು ಇಲ್ಲ ಅಂತ ಪ್ರಾಣ ತೆಗಿತಿದ್ದಾರಲ್ಲ, ನಿಜಕ್ಕೂ ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ? ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ವೈದ್ಯಾಧಿಕಾರಿಗಳು, ಜಿಲ್ಲಾಡಳಿತ. ಮೊನ್ನೆ ಕರೆಂಟ್ ಇರಲಿಲ್ಲ, ಆಸ್ಪತ್ರೆಗೆ ಹೋಗಬೇಕು ಅಂತಂದ್ರೆ ಟಾರ್ಚ್ ಇಟ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ವೆಂಟಿಲೇಟರ್ ಬೆಡ್ಗಳಿಲ್ಲ, ಜಿಲ್ಲಾಸ್ಪತ್ರೆಯ ಪರಿಸ್ಥಿತಿ ಇದು. ಸಚಿವರು ನೋಡ್ಲೇಬೇಕಿದು, ಉಸ್ತುವಾರಿ ಸಚಿವರು. ಹಿಂಗಾದ್ರೆ ಹೆಂಗೆ ಜನ ನೋಡಿ, ಆಸ್ಪತ್ರೆ ಇದು ಎಂತ ಪರಿಸ್ಥಿತಿ. ಡಿಜಿಟಲ್ಲು, ಅಡ್ವಾನ್ಸು, ಎ ಐ ಅವೆಲ್ಲ ಸೈಡ್ಗಿಡಿ, ಒಂದು ಬೆಡ್ ವ್ಯವಸ್ಥೆ ಮಾಡಿ ಅವ್ರಿಗೆ. ಒಟ್ನಲ್ಲಿ ಬೀದರ್ನ ಜಿಲ್ಲಾಸ್ಪತ್ರೆ ಬ್ರಿಮ್ಸ್ನಲ್ಲಿರುವಂತ ಇದು ಅವ್ಯವಸ್ಥೆಯಲ್ಲ, ನಿರ್ಲಕ್ಷ್ಯ ಇದು. ನಿರಂತರವಾಗಿ ನಾವು ಶಿವಕುಮಾರ್ ಶೆಟ್ಗಾರ್ ಅವರು ಬ್ರಿಮ್ಸ್ನ ಆಸ್ಪತ್ರೆಯ ನಿರ್ದೇಶಕರಿಗೆ ಕಾಲ್ ಮಾಡ್ತಿದ್ವಿ, ಈ ಬಗ್ಗೆ ಮಾತನಾಡಿ ಯಾರು ಜವಾಬ್ದಾರಿ ಹೊತ್ಕೊಂತಾರೆ, ಪ್ರತಿಕ್ರಿಯೆ ಕೊಡಿ ಅಂದ್ರೂ ಕೂಡ ನಿರಂತರವಾಗಿ ಮಾಡ್ತಿದ್ರು ಕೂಡ ರಿಸೀವ್ ಮಾಡ್ತಿಲ್ಲ. ಹೆಂಗ್ ರಿಸೀವ್ ಮಾಡ್ತಾರೆ? ಪ್ರಾಣ ಹೋಗಿದೆ ಅಲ್ಲಿ. ಆ ಮೂಲಕವಾಗಿ ಅಂದ್ರೆ ರಿಸೀವ್ ಮಾಡ್ತಿದ್ದಾರೆ, ಆದ್ರೆ ಮಾತಾಡ್ತಿಲ್ಲ, ಏನು ಕೂಡ ರಿಯಾಕ್ಟ್ ಮಾಡ್ತಿಲ್ಲ. ಆಂಬ್ಯುಲೆನ್ಸ್ ಅಲ್ಲಿ ಒಂದು ವೆಂಟಿಲೇಟರ್ ಒಳಗಡೆ ಇಲ್ದೇನೆ ಹೊರಗಡೆ ವೇಟ್ ಮಾಡಿಸಿದ್ದು, ಒಳಗಡೆ ಕರೆಂಟ್ ಇಲ್ಲ, ಈಗಾಗಲೇ ಒಂದು ಜೀವ ಹೋಗಿದೆ, ಜನ ಒದ್ದಾಡ್ತಿದ್ದಾರೆ, ಈ ಬಗ್ಗೆ ಮಾತನಾಡಿ ಅಂತಂದ್ರೆ ಶಿವಕುಮಾರ್ ಅವರು ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಬೀದರ್ನ ಹ್ಮ್ ಹ್ಮ್ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಡ್ತಿಲ್ಲ. ಅಲ್ಲ, ಹಿಂಗ ಆಗ್ತಿದ್ರೆ ಹೆಂಗೆ? ಗಂಟೆಗಟ್ಟಲೆ ಕಾಯ್ಬೇಕಂತೆ ರೋಗಿಗಳು ಆಸ್ಪತ್ರೆಯ ಮುಂದೆ, ವೆಂಟಿಲೇಟರ್ ಬೆಡ್ಗಳಿಲ್ಲ, ಕರೆಂಟ್ ಇಲ್ಲ, ಜೀವ ಮಾತ್ರ ತೆಗಿತಿದ್ದಾರೆ. ಜೀವವನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಆಸ್ಪತ್ರೆಯ ವೈದ್ಯರು, ವೈದ್ಯಾಧಿಕಾರಿಗಳು, ಇದು ಅವ್ಯವಸ್ಥೆಯಲ್ಲ, ಇದು ದೊಡ್ಡ ಮಟ್ಟದ ನಿರ್ಲಕ್ಷ್ಯ, ದಿವ್ಯ ನಿರ್ಲಕ್ಷ್ಯ. ಇನ್ನಾದ್ರೂ ಎದ್ದೇಳ್ತಾರ? ಜೀವ ಹೋಗಿದೆ, ಇನ್ನು ಎದ್ದು ಏನು ಪರಿಸ್ಥಿತಿ? ಮುಂಬರುವಂತ ರೋಗಿಗಳಿಗೆ ಸರಿಯಾದಂತ ಚಿಕಿತ್ಸೆ ಮಾಡುವಂತ ಕೆಲಸ ಮಾಡಬೇಕು. ಜೊತೆಯಲ್ಲಿ ಯಾರ್ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಸುಮ್ಮನೆ ಬಿಟ್ಟಿದ್ರೆ ಆಗಲ್ಲ, ಮುಂದೆ ಸರಿ ಮಾಡ್ತೀವಿ ಅನ್ನೋ ವಿಚಾರಗಳು ಬೇಡವೇ ಬೇಡ. ಮಹತ್ತರವಾಗಿ ಯಾರ್ಯಾರು ಅಧಿಕಾರಿಗಳಿದ್ದಾರೆ, ನಿರ್ದೇಶಕರು ಯಾರಿದ್ದಾರೆ, ಶಿವಕುಮಾರ್ ಅವರೇ ಈಗಾದ್ರೂ ಉತ್ತರ ಕೊಡಿ, ಮಾತಾಡಿ, ರಿಯಾಕ್ಟ್ ಮಾಡಿ. ಏನಾಯ್ತು, ಯಾಕಂತ ವ್ಯವಸ್ಥೆ ಆಯ್ತು, ಎಷ್ಟು ವೆಂಟಿಲೇಟರ್ ಬೆಡ್ ಅನ್ನೋದು guarantee news ಈ ವಿಚಾರವನ್ನ ಮತ್ತಷ್ಟು ಫಾಲೋ ಅಪ್ ಮಾಡುತ್ತೆ.